ಭಾರತದ ಕರಕುಶಲತೆಯನ್ನು ಜಾಗತಿಕವಾಗಿ ಪರಿಚಯಿಸಿದ ಪ್ರಧಾನಿ ಮೋದಿ. ಘಾನಾ ಅಧ್ಯಕ್ಷರಿಗೆ ಬೀದರ್ನ ವಿಶ್ವ ಪ್ರಸಿದ್ಧ ಬಿದ್ರಿವೇರ್ ಹೂದಾನಿ ಉಡುಗೊರೆ. ಘಾನಾ ಗಣ್ಯರನ್ನ ಖುಷಿ ಪಡಿಸಿದ 500 ವರ್ಷಗಳಷ್ಟು ಹಳೆಯ ಕರ್ನಾಟಕದ ಕಲೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಘಾನಾ ಅಧ್ಯಕ್ಷರಿಗೆ ಬೀದರ್ನ ಬಿದ್ರಿವೇರ್ ಹೂದಾನಿಯನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಭಾರತದ ಕರಕುಶಲತೆಯನ್ನು ಜಾಗತಿಕವಾಗಿ ಪರಿಚಯಿಸಿದ್ದಾರೆ. 500 ವರ್ಷಗಳಷ್ಟು ಹಳೆಯದಾದ ಈ ಕಲೆ ಜಿಂಕ್, ತಾಮ್ರ ಮತ್ತು ಬೆಳ್ಳಿಯ ಮಿಶ್ರಣದಿಂದ ಕೂಡಿದ್ದು, ಭಾರತ ಮತ್ತು ಘಾನಾ ನಡುವಿನ ಸಾಂಸ್ಕೃತಿಕ ಬಾಂಧವ್ಯವನ್ನು ಬೆಸೆಯುವ ಪ್ರತೀಕವಾಗಿದೆ. ಈ ಮೂಲಕ ನಮ್ಮ ಕರ್ನಾಟಕದ ಕರಕುಶಲತೆಯುಳ್ಳ ಬಿದ್ರಿವೇರ್ ಹೂದಾನಿ ವಿಶ್ವ ಪ್ರಸಿದ್ಧಿಗೆ ಪಾತ್ರವಾಗಿರುವುದು ಮಾತ್ರವಲ್ಲದೆ ಬೀದರ್ನ ಕೀರ್ತಿಯನ್ನ ವಿಶ್ವ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. 30 ವರ್ಷಗಳ ಬಳಿಕ ಭಾರತದ ಪ್ರಧಾನಿ ಘಾನಾ ಪ್ರವಾಸ ಕೈಗೊಂಡ ಸವಿ ನೆನಪಿಗಾಗಿ ಭಾರತ ಮತ್ತು ಘಾನಾ ದೇಶಗಳ ಸಾಂಸ್ಕೃತಿಕ ಸಂಬಂಧ ಬೆಸೆಯುವ ಪ್ರತೀಕವಾಗಿ ಸುಮಾರು 500 ವರ್ಷಗಳಷ್ಟು ಪ್ರಾಚೀನ ಕರಕುಶಲ ಕಲೆಯಲ್ಲಿ ಅರಳಿದ ಜಿಂಕ್, ತಾಮ್ರ, ಬೆಳ್ಳಿ ಸೊಬಗುಳ್ಳ ಬಿದ್ರಿವೇರ್ ಹೂದಾನಿ ನೀಡಿ ಭಾರತದ ಪ್ರಾಚೀನತೆ ಜೊತೆಗೆ ಕರ್ನಾಟಕದ ಕೌಶಲ್ಯ ಸಿರಿಯನ್ನು ಪಸರಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವತ್ತೂ ವಿದೇಶಿ ಪ್ರವಾಸ ಕೈಗೊಂಡ ವೇಳೆ ವಿದೇಶಿ ಗಣ್ಯರಿಗೆ ಭಾರತದ ವಿಭಿನ್ನವಾಗಿಯೇ ಪರಿಚಯಿಸುವ ವಿಶಿಷ್ಟ ಉಡುಗೊರೆ ಕೊಡುತ್ತಲೇ ಗೌರವಕ್ಕೆ ಪಾತ್ರರಾಗುತ್ತಾರೆ. ಜೊತೆಗೆ ಭಾರತದ ವೈವಿಧ್ಯ ವೈಶಿಷ್ಟ್ಯಗಳನ್ನು ವಿಶ್ವಪ್ರಸಿದ್ಧಗೊಳಿಸುತ್ತಲೇ ಬಂದಿದ್ದಾರೆ. ಅಂತೆಯೇ ಈಗ ಘಾನಾ ಅಧ್ಯಕ್ಷರು ಮತ್ತು ಅವರ ಪತ್ನಿಗೆ ವಿಶಿಷ್ಟ ಕಲಾಕೃತಿಯ ಬಿದ್ರಿವೇರ್ ಹೂದಾನಿ ನೀಡುವ ಮೂಲಕ ಬೀದರ್ ಕೀರ್ತಿಯನ್ನು ಜಾಗತಿಕಗೊಳಿಸಿದರು.